ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ನಮಗೆ ಇವರೇ ಕ್ಲಾಸು ಕ್ಲಾಸು, ಬೊಮ್ಮನಹಳ್ಳಿಗೆ ಇವರೇ ಬಾಸು, ಬೊಮ್ಮನಹಳ್ಳಿಗೆ ಇವರೇ ಬಾಸು, ಬೊಮ್ಮನಹಳ್ಳಿಗೆ ಇವರೇ ಬಾಸು. ತಿಳ್ಕೊಳ್ಳಿ ಇವತ್ತಿನ ಯೂತ್ಸು ಯೂತ್ಸು, ತಾಯಂದಿರ ಆಶೀರ್ವಾದ ಅಣ್ಣನಿಗೆ ಫಿಕ್ಸು, ತಾಯಂದಿರ ಆಶೀರ್ವಾದ ಅಣ್ಣನಿಗೆ ಫಿಕ್ಸು, ತಾಯಂದಿರ ಆಶೀರ್ವಾದ ಅಣ್ಣನಿಗೆ ಫಿಕ್ಸು. ಬೊಮ್ಮನಹಳ್ಳಿ ಶಾಸಕ, ಕರುನಾಡ ಸೇವಕ, ಅವರೇ ನಮ್ಮೆಲ್ಲರ ನೆಚ್ಚಿನ.
ಬೊಮ್ಮನಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿರವರು ಗಾರ್ವೆಬಾವಿಪಾಳ್ಯದ ಹಲವು ಭಾಗಗಳಲ್ಲಿ ಸಿಸಿ ರಸ್ತೆ ಹಾಗೂ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಚಾಲನೆ ನೀಡಿದರು. ಶಾಸಕ ಸತೀಶ್ ರೆಡ್ಡಿ ಹೇಳಿಕೆಗಳ ಮುಖ್ಯಾಂಶಗಳು. ನಾಲ್ಕು ಬಾರಿ ಗೆಲುವಿನ ಕಾರಣ ನಾವು ಮಾಡಿದಂತಹ ಅಭಿವೃದ್ಧಿ, ಜನಪರ ಕಾಳಜಿ ಹಾಗೂ ಸೇವಾ ಕಾರ್ಯವೇ ಜನ ನಮ್ಮನ್ನು ನಾಲ್ಕು ಬಾರಿ ಗೆಲ್ಲಿಸಿದ್ದಾರೆ. ರಾಜ್ಯ ಸರ್ಕಾರದ ಬಗ್ಗೆ ವಿಮರ್ಶೆ. ಈಗಿನ ಕಾಂಗ್ರೆಸ್ ಸರ್ಕಾರವು ಕುರ್ಚಿಯ ಜಂಜಾಟದಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕಾಣದೆ ಜನ ಬೇಸತ್ತು ಹೋಗಿದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿವೃದ್ಧಿ ಬೇಕಾಗಿಲ್ಲ, ಅವರಿಗೆ ಬೇಕಾಗಿರುವುದು ಕುರ್ಚಿ. ಚುನಾವಣೆ ಪ್ರಸ್ತಾಪ ಕಾಂಗ್ರೆಸ್ನವರು ಮತಗಳ್ಳತನ ಆಗಿದೆ ಎಂದು ಆರೋಪ ಮಾಡುತ್ತಿದ್ದರು. ಆದರೆ ಬಿಹಾರದಲ್ಲಿ ನಡೆದ ಚುನಾವಣೆ ಕಾಂಗ್ರೆಸ್ ಅನ್ನು ಲೆಕ್ಕಕ್ಕೆ ಇಲ್ಲದ ಹಾಗೆ ಮಾಡಿದೆ. ಮುಂದಿನ ಚುನಾವಣಾ ಭವಿಷ್ಯ, ಮುಂದಿನ ಚುನಾವಣೆಯಲ್ಲಿ ಇಲ್ಲಿಯೂ ಕೂಡ ಅದೇ ರೀತಿ ಆಗುತ್ತದೆ. ಕಾಂಗ್ರೆಸ್ಗೆ ಸಲಹೆ, ಅಭಿವೃದ್ಧಿ ಕಡೆ ಗಮನ ಕೊಡಿ ಎಂದು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿದರು.
ಕಳೆದ ವಾರ ಹಾಕೋಣ ಅಂದ್ರೆ ಕಳೆದ ಮೂರ್ ದಿನ ಮತ್ತೆ ಮೋಡ ಮುಚ್ಕೊಂಡಿತ್ತು. ಇವತ್ತೇನೋ ಮತ್ತೆ ಬಿಸಿಲು ಬಂದಿದೆ. ಆದ್ರಿಂದ ಆ, ಮಳೆ ಬರಲ್ಲ ಅಂತ ಅನ್ಕೊಂಡಿದ್ದೇವೆ. ದೇವ್ರ ದಯೆಯಿಂದ ಅಭಿವೃದ್ಧಿ ಕೆಲಸಗಳಾಗ್ಲಿ, ಎಲ್ಲ ಕೆಲಸಗಳಾದ್ಮೇಲೆ ಮಳೆನೂ ಬರ್ಲಿ, ನಿಮ್ಗೆಲ್ಲ ಶುಭ ಆಗ್ಲಿ. ವಾಜಪೇಯಿ ಅವರ ಹೆಸರನ್ನ ಇಲ್ಲಿ ಇಟ್ಟಿರುವಂತ ಕಾರಣನೇ ಅಭಿವೃದ್ಧಿ ಆಗ್ಬೇಕು ಅಂತ. ನೀವು ಯಾರು ವಾಜಪೇಯಿ ಅವ್ರನ್ನ, ಮೋದಿ ಅವ್ರನ್ನ ಮರಿಬೇಡಿ, ನಮ್ಮನ್ನು ಸ್ವಲ್ಪ ಮರಿಬೇಡಿ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ವಿಷಯ ಬಂದಾಗ ಯಾವತ್ತೂ ನಾವು ಮುಂದೆ ನಿಂತು ಕೆಲಸಗಳನ್ನ ಮಾಡಿದ್ದೇವೆ. ನಮ್ಗೆ ಏನಾದ್ರೂ ಇವತ್ತವರೆಗೂ ಜನ ಕಾಪಾಡಿದ್ದಾರೆ ಅಂದ್ರೆ ನಾವು ಮಾಡಿರುವಂತ ಅಭಿವೃದ್ಧಿ ಕೆಲಸಗಳಿಂದ ನಮ್ಗೆ ಮತ ಕೊಟ್ಟು ಗೆಲ್ಸಿರುವಂತದ್ದು ನಮ್ಗೆಲ್ಲ ಕೂಡ ಗೊತ್ತಿದೆ. ರಾಜ್ಯ ರಾಜಕೀಯದಲ್ಲಿ ಕುರ್ಚಿಗೋಸ್ಕರ ಕಿತ್ತಾಡ್ತಾ ಇದ್ದಾರೆ ಕಾಂಗ್ರೆಸ್ ನವರೇ, ಒಳ ಜಗಳ ಪ್ರಾರಂಭ ಆಗಿದೆ. ಜನ ಬೇಸತ್ತೋಗಿದ್ದಾರೆ. ಜನಕ್ಕೆ ಬೇಕಾಗಿರುವಂತದ್ದು ಅಭಿವೃದ್ಧಿ ಅಷ್ಟೇ, ಇವರ ಜಗಳ ಅಲ್ಲ ಬೇಕಾಗಿರೋದು. ಇವರಿಂದ ಈಗ ಈಗಾಗ್ಲೇ ಗುಂಡಿಗಳಾಗಿತ್ತು ಇಡೀ ಬೆಂಗಳೂರು. ಅದಾದ್ಮೇಲೆ ಅವರು ಮಾಡ್ತಾ ಇರೋಂತ ಅನಾಹುತಗಳು ಬಿಹಾರ ಮಾದರಿಯಲ್ಲಿ ಏನು ಇನ್ನೂರ ಎರಡು ಸೀಟ್ ಬಂತು ಇನ್ನೂರ ನಲವತ್ತಕ್ಕೆ, ಆ ರೀತಿ ಇವತ್ತು ಎನ್ ಡಿ ಎ ಧೂಳಿಪಟ ಮಾಡುವಂಥದ್ದು ಮುಂದಿನ ದಿನದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡ್ತೇವೆ.
ಸರ್, ಜಿ ಬಿ ಮುಂದಿನ ದಿನದಲ್ಲಿ ಒಂದು ಬ್ಯಾಲೆಟ್ ಪೇಪರ್ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ.
ಕಾಂಗ್ರೆಸ್ ಅವ್ರು ಏನ್ ಮಾಡ್ತಾ ಇದ್ರು, ಹಿಂದೆ ಬ್ಯಾಲೆಟ್ ಪೇಪರ್ ಇದ್ದಾಗ ಹಾಕೊಂಡ್ಬಿಡ್ತಾ ಇದ್ರು. ಅದನ್ನ ಅದನ್ನೇ ಈಗ ಮಾಡೋಣ ಮತ್ತೊಂದ್ಸಲ ಅನ್ನೋ ಒಂದು, ಈಗ ಇ ವಿ ಎಂ ಬಗ್ಗೆ ಆಯ್ತು, ವೋಟ್ ಚೋರಿ ಬಗ್ಗೆ ಆಯ್ತು, ಈಗ ಬ್ಯಾಲೆಟ್ ಪೇಪರ್ಗೆ ಹೋಗಿದ್ದಾರೆ. ಅದನ್ನ ಹೇಳ್ತಾರಲ್ಲ ಆತರ ಇವ್ರು.
ಆ, ಏನ್ ಬೇಕಂದ್ರೂ ಕೂಡ ಮಾತಾಡಿ ನಾವು ಜನಗಳನ್ನ ಮರಳು ಮಾಡ್ಬೋದು ಅಂತ. ಬಿಹಾರದಲ್ಲಿ ಈಗ ವೋಟ್ ಚೋರಿ ಅಂತ ಹೇಳಿ ಅವ್ರಿಗೆ ಯಾವ ರೀತಿ ಆ, ಪೂಜೆ ಮಾಡಿ ಕಳ್ಸಿದ್ದಾರೆ ಅಂತ ನೀವು ನೋಡಿದ್ರೆ, ಹೋದ್ ಸಲ ಹತ್ತೊಂಬತ್ತು ಸೀಟ್ ಇತ್ತು ಕಾಂಗ್ರೆಸ್ ಅಲ್ಲಿ, ಈ ಸಲ ಐದಕ್ಕ ಆರಕ್ಕ ಬಂದ್ ನಿಂತಿದೆ. ಬಿಜೆಪಿ ನೂರ ಒಂದರಲ್ಲಿ ಸ್ಪರ್ಧೆ ಮಾಡಿ ತೊಂಬತ್ತರಲ್ಲಿ ಗೆದ್ದಿದೆ. ಪರ್ಸೆಂಟ್ ಜನ ಇವತ್ತು ಬಿಜೆಪಿಯ ಪರವಾಗಿದ್ದಾರೆ ಅಂತ ಆಯ್ತಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಜನನು ಕೂಡ ಇವತ್ತು ಆ ಈ ಒಂದು ಕರ್ನಾಟಕದಲ್ಲಿ ಆಗ್ತಾ ಇರುವಂತ ಕುರ್ಚಿಯ ಒಂದು ಮೇಲಾಟ ಆ, ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಜನಗಳ ಮೇಲೆ ತುಂಬಾ ಪರಿಣಾಮ ಬೀರ್ತದೆ. ಜನ ಇವತ್ತು ಬೇಸತ್ತಿದ್ದಾರೆ, ಇವರೆಲ್ಲ ಚಟುವಟಿಕೆಗಳಿಂದ ಬೇಸತ್ತಿದ್ದಾರೆ. ಅದರಿಂದ ಕಾಂಗ್ರೆಸ್ ದಿನಗಳನ್ನು ಎಣಿಸ್ತಾ ಇದೆ.